Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ಎಸ್ಎಸ್ಎಲ್ಸಿ ಪರೀಕ್ಷೆಯ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಇಂದು ಮೊರಟಗಿ ಗ್ರಾಮದ ಕಲ್ಪವೃಕ್ಷದ ಶಿಕ್ಷಣ ಸಂಸ್ಥೆಯಲ್ಲಿ. ಬಾಕಿ ಬಿಲ್ಲನ್ನು ನೀಡಿಲ್ಲ, ಬಿಲ್ಲು ಕೇಳಲು ಫ್ಯಾಕ್ಟರಿಗೆ ಹೋದರೆ ನಮ್ಮ ಕತೆ ಕೇಳುವವರೇ ಇಲ್ಲ. ಅಂಬೇಡ್ಕರ್ ವಸತಿ ನಿಗಮ ಯೋಜನೆಯ ಮನೆಗಳ ಬಿಲ್ಗಳಿಲ್ಲದೆ ಪರದಾಟ, ನ್ಯಾಯಕ್ಕಾಗಿ ಆಗ್ರಹಿಸಿ ಸಿ.ಇ.ಒ ಮೊರೆ ಹೋದ ಶಾಸಕ ದೇವಾನಂದ್ ಚೌಹಾಣ್. ಇಂದು ರಂಗಪಂಚಮಿ ಬಣ್ಣದೋಕುಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ವಾರ್ತೆಯ ವಿವರಗಳು. ಇಂದು ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಪರೀಕ್ಷೆ ಆರಂಭವಾಗಿ ಅರ್ಧ ಗಂಟೆಯಲ್ಲಿಯೇ ಪ್ರಶ್ನೆ ಪತ್ರಿಕೆಯ ಫೋಟೋಗಳು ವಾಟ್ಸಾಪ್ನಲ್ಲಿ ಹರಿದಾಡ್ತಾ ಇವೆ. ನಿಷ್ಠೆಯಿಂದ ವರ್ಷಗಟ್ಟಲೆ ಓದಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಪೋಷಕರ ಆಕ್ರೋಶಕ್ಕೆ ಈ ಪ್ರಕರಣ ಸಾಕ್ಷಿಯಾಗಿದೆ. ಹಾಗಾದರೆ ಈ ಘಟನೆ ನಡೆದಿದ್ದಾದರೂ ಎಲ್ಲಿ? ಪ್ರಶ್ನೆ ಪತ್ರಿಕೆಯ ಸೋರಿಕೆಯ ಕುರಿತು ಅಧಿಕಾರಿಗಳು ಹೇಳುವುದಾದರೂ ಏನು ಅಂತೀರಾ? ಇಲ್ಲಿದೆ ಸ್ಟೋರಿ ಕಂಪ್ಲೀಟ್ ಡೀಟೇಲ್ಸ್. ಹೌದು, ಇಂದು ರಾಜ್ಯಾದ್ಯಂತ ಎಸ್ಎಸ್ಎಲ್ಸಿ ಗಣಿತ ವಿಷಯದ ಪರೀಕ್ಷೆ ನಡೆಯುತ್ತಿದ್ದು, ಪರೀಕ್ಷೆ ಆರಂಭವಾಗಿ ಅರ್ಧ ಗಂಟೆಯೊಳಗೆ ವಾಟ್ಸಾಪ್ನಲ್ಲಿ ಪ್ರಶ್ನೆ ಪತ್ರಿಕೆಯ ಫೋಟೋಗಳು ಓಡಾಡಲು ಆರಂಭಿಸಿದ ಘಟನೆ Vijayapura ಜಿಲ್ಲೆಯಲ್ಲಿ ನಡೆದಿದೆ. ಹೌದು, ಜಿಲ್ಲೆಯ sindagi ತಾಲೂಕಿನ ಮೋರಟಗಿ ಗ್ರಾಮದ ಕಲ್ಪವೃಕ್ಷ ಶಿಕ್ಷಣ ಸಂಸ್ಥೆಯಲ್ಲಿ ಇಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಆರಂಭವಾದ ಗಣಿತ ಪರೀಕ್ಷೆ ಆರಂಭಕ್ಕೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಕಳೆದ ವರ್ಷ ಕೂಡ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ನಕಲು ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿತ್ತು. ಈ ಬಾರಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗುವ ಮೂಲಕ ಸಂಸ್ಥೆಯ ಅಕ್ರಮ ಬಯಲಾಗಿದೆ. ಇನ್ನು ಹಲವರ ವಾಟ್ಸಾಪ್ನಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದ್ದು ಹರಿದಾಡುತ್ತಿದೆ. ವಾಟ್ಸಾಪ್ನಲ್ಲಿದ್ದ ಪ್ರಶ್ನೆ ಪತ್ರಿಕೆ ಹಾಗೂ ತಮ್ಮ ಬಳಿ ಇದ್ದ ಪತ್ರಿಕೆ ತುಲನೆ ಮಾಡಿದ ಬಳಿಕ ಡಿಡಿಪಿಐ ಪ್ರಶ್ನೆ ಪತ್ರಿಕೆ ಸೋರಿಕೆ ಕುರಿತು ಖಚಿತಪಡಿಸಿದ್ದಾರೆ. ಇನ್ನು ಮೋರಟಗಿ ಪರೀಕ್ಷಾ ಕೇಂದ್ರಕ್ಕೆ ದೌಡಾಯಿಸಿದ ಬಿಇಒ ಹಾಗೂ ಡಿಡಿಪಿಐ ಈ ಕುರಿತು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಕುರಿತು ದೂರನ್ನು ಕೂಡ ನೀಡಿ ತಪ್ಪು ಎಲ್ಲಿಂದಾಗಿದೆ ಅದನ್ನು ಪರಿಶೀಲನೆ ನಡೆಸಿ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿಡಿಪಿಐ ಪ್ರಸನ್ನ ಸ್ಪಷ್ಟಪಡಿಸಿದ್ದಾರೆ.
ಈಗ ನ್ಯೂಸಿನ ವಾಟ್ಸಪ್ ಮೆಸೇಜ್ ಬಂದಿರೋ ಪ್ರಕಾರ ನಾವು ಇವತ್ತು ಸ್ಥಳೀಯವಾಗಿ ಕಲ್ಪವೃಕ್ಷ ಮೊರಟಗಿ ಪ್ರೌಢಶಾಲೆಗೆ ಭೇಟಿ ಕೊಟ್ವಿ, ವಿಚಾರಣೆ ಮಾಡ್ತಾಯಿದ್ದೀವಿ. ರೂಮ್ ಸೂಪರ್ವೈಸರು ಮತ್ತು ಚೀಫ್ ಸೂಪ್ರೆಂಟು, ಕಸ್ಟೋಡಿಯನ್ನು ಎಲ್ಲರೂ ವಿಚಾರಣೆ ವಿಚಾರಣೆದಾಗ ನಮ್ಗೆ ಇಲ್ಲಿ ಇಲ್ಲಿ ಹೇಗೋಯ್ತು ಅಂತ ಇನ್ನೂ ಪತ್ತೆ ಹಚ್ಚೋಕ್ಕಾಗಿಲ್ಲ. ಹಾಗಾಗಿ ನಾನು ಸ್ಥಳೀಯವಾದಂಥ ಈ ವ್ಯಾಪ್ತಿಗೆ ಬರುವಂಥ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀವಿ, ಒಂದು ಕಂಪ್ಲೇಂಟ್ ಮಾಡ್ತೀವಿ. ಇದನ್ನು ಎಲ್ಲಿಂದ ಬಂತು, ಹೇಗೆ ಬಂತು ಅದನ್ನು ಪತ್ತೆ ಹಚ್ಚಿ ನಿರ್ದಿಷ್ಟವಾದಂಥ ವಾಸ್ತವಿಕ ಸತ್ಯವನ್ನು ಹೊರಚೆಲ್ಲಿ ಅವರ ಮೇಲೆ ಶಿಸ್ತು ಕ್ರಮಕ್ಕಾಗಿ ಅವರ ಮೇಲೆ ಕ್ರಿಮಿನಲ್ ಕೇಸ್ ಮಾಡೋಕ್ಕಾಗಿ ನಾವು ಪ್ರಯತ್ನವನ್ನು ಮಾಡ್ತೀವಿ.
Vijayapura ಜಿಲ್ಲೆಯಲ್ಲಿ ಒಟ್ಟು ಮೂವತ್ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುತ್ತಿದ್ದಾರೆ. ಇದರಲ್ಲಿ ಹದಿನೆಂಟು ಸಾವಿರದ ಎರಡುನೂರ ಐವತ್ತೆರಡು ಜನ ಬಾಲಕರು, ಹದಿನೈದು ಸಾವಿರದ ಎರಡುನೂರ ಇಪ್ಪತ್ತು ಜನ ಬಾಲಕಿಯರು ಇದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ನೂರ ಒಂದು ಪರೀಕ್ಷಾ ಕೇಂದ್ರಗಳಿದ್ದು, ಇದರಲ್ಲಿ ಎರಡು ಪರೀಕ್ಷಾ ಕೇಂದ್ರಗಳನ್ನು ಸೂಕ್ಷ್ಮ ಪರೀಕ್ಷಾ ಕೇಂದ್ರಗಳೆಂದು ಗುರುತಿಸಲಾಗಿದೆ. ಇನ್ನು ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಕಡ್ಡಾಯವಾಗಿದ್ದು, ಯಾವುದಾದರೂ ಪರೀಕ್ಷಾ ಕೇಂದ್ರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಬಂದ್ ಮಾಡಿದ್ದಕ್ಕೆ ಅದಕ್ಕೆ ಪರೀಕ್ಷಾ ಕೇಂದ್ರದ ಅಧ್ಯಕ್ಷರನ್ನೇ ಹೊಣೆ ಮಾಡಲಾಗುವುದು ಎಂದು ಕೂಡ ಡಿಡಿಪಿಐ ಪ್ರಸನ್ನ ಕುಮಾರ್ ಆದೇಶ ಮಾಡಿದ್ರು. ಇಷ್ಟೆಲ್ಲ ಕಟ್ಟುನಿಟ್ಟಿನ ನಿಗಾ ವಹಿಸಿದ್ರೂ ಕೂಡ ಪ್ರಶ್ನೆ ಪತ್ರಿಕೆ ಸೋರಿಕೆ ಹೇಗಾಯಿತು ಎಂಬುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ಇನ್ನು ಈ ರೀತಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದಾಗಿ ವರ್ಷಗಟ್ಟಲೆ ಹಗಲು ರಾತ್ರಿ ಎನ್ನದೇ ಓದಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಪರಿಣಾಮ ಬೀರಲಿದೆ ಎಂದು ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ. ರಾಜ್ಯಾದ್ಯಂತ ಇಂದು ಗಣಿತ ವಿಷಯದ ಪರೀಕ್ಷೆ ನಡೆಯುತ್ತಿದ್ದು, Vijayapura ಜಿಲ್ಲೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣ ಕಂಡುಬಂದಿದೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವ ಮೂಲಕ ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ನೀಡುವುದರ ಜೊತೆಗೆ ಮುಂಬರುವ ಪರೀಕ್ಷೆಗಳಲ್ಲಿ ಸುಲಲಿತವಾಗಿ ನಡೆಯುವಂತೆ ಮಾಡಬೇಕು ಎಂಬುದೇ ನಮ್ಮ ಆಶಯ. ಕಳೆದ ನವೆಂಬರ್ ತಿಂಗಳಿನಲ್ಲಿ ಕಬ್ಬಿನ ಬಾಕಿ ಬಿಲ್ಲನ್ನು ನೀಡಿಲ್ಲ. ಬಾಕಿ ಬಿಲ್ಲನ್ನು ಕೇಳಲು ಫ್ಯಾಕ್ಟರಿಗೆ ಹೋದರೆ ಅಲ್ಲಿ ನಮ್ಮ ಕತೆ ಕೇಳುವವರೇ ಇಲ್ಲ. ಹೀಗಂತ ಅಳಲು ತೋಡಿಕೊಂಡಿದ್ದು Vijayapura ಜಿಲ್ಲೆ Indi ತಾಲೂಕಿನ ಅನ್ನದಾತರು. ಹೌದು, Vijayapura ಜಿಲ್ಲೆ Indi ತಾಲೂಕಿನ ಹಿರೇಬೇವನೂರು ಗ್ರಾಮದ ಬಳಿ ಇರುವ ಶಿವಕುಮಾರ್ ಸಕ್ಕರೆ ಕಾರ್ಖಾನೆಯ ನೂರಾರು ಜನ ರೈತರನ್ನು ಕಬ್ಬನ್ನು ನೀಡಿದ್ದಾರೆ. ನವೆಂಬರ್ನಿಂದ ಇಲ್ಲಿಯವರೆಗೂ ಕಬ್ಬು ನೀಡಿದ ರೈತರನ್ನು ಬಿಲ್ಲನ್ನು ಕಾರ್ಖಾನೆಯ ಸಿಬ್ಬಂದಿಗೆ ರೈತರಿಗೆ ಇಲ್ಲಿಯವರೆಗೂ ನೀಡಿಲ್ಲ. ಇನ್ನು ಕಾರ್ಖಾನೆಗಾದರೂ ಹೋಗಿ ತಮ್ಮ ಬಾಕಿ ಬಿಲ್ಲನ್ನು ಕೇಳಬೇಕು ಎಂದರೆ ಸಕ್ಕರೆ ಕಾರ್ಖಾನೆಯಲ್ಲಿ ಸಿಬ್ಬಂದಿಗಳೇ ಇಲ್ಲ. ಸಾಲ ಸೋಲ ಮಾಡಿ ಕಬ್ಬು ಬೆಳೆದ ರೈತರು ಈಗ ಪರದಾಡುವಂತಾಗಿದೆ. ಇನ್ನು ನೂರಾರು ಜನ ರೈತರು ಕಬ್ಬಿನ ಬಾಕಿ ಬಿಲ್ನಿಂದ ರೋಸಿ ಹೋಗಿ ಏಕಾಏಕಿ Vijayapura ನಗರದಲ್ಲಿರುವ ಶಿವಕುಮಾರ್ ಶುಗರ್ಸ್ ಕಾರ್ಖಾನೆಗೆ ಆಗಮಿಸಿ ಮುತ್ತಿಗೆ ಹಾಕಲು ಯತ್ನಿಸಿದರು. ಇನ್ನು Vijayapura ಕಚೇರಿಯಲ್ಲೂ ಕೂಡ ಸಿಬ್ಬಂದಿ ಇರದ ಹಿನ್ನೆಲೆಯಲ್ಲಿ ಕಂಪ್ಯೂಟರ್ ಆಪರೇಟರ್ ಓರ್ವನ ಕೈಯಲ್ಲಿ ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ. ತಮ್ಮ ಕಬ್ಬಿನ ಬಾಕಿ ಬಿಲ್ಲನ್ನು ತಕ್ಷಣ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಶಿವಕುಮಾರ್ ಶುಗರ್ಸ್ ಫ್ಯಾಕ್ಟರಿ ಸಂಸ್ಥೆ ಇದು ಮೊದಲ ಬಾರಿ ಏನಲ್ಲ, ಈ ಮುಂಚೆ ಕೂಡ ಹಲವು ಬಾರಿ ರೈತರಿಗೆ ಕಬ್ಬಿನ ಬಾಕಿ ಬಿಲ್ಲನ್ನು ಕೊಡದೆ ಸತಾಯಿಸಿದ್ದಾರಂತೆ. ಇನ್ನು ರೈತರು ಕೂಡ ಹಣ ಇಂದಿಲ್ಲ ನಾಳೆ ಬರುತ್ತೆ ನಂಬಿಕೆಯಲ್ಲಿ ಸಕ್ಕರೆ ಕಾರ್ಖಾನೆಗೆ ತಮ್ಮ ಕಬ್ಬನ್ನು ಮಾರಿಕೊಳ್ಳುತ್ತಿದ್ದಾರೆ. Indi ತಾಲೂಕಿನ ಭೂಯಾರ, ಖೇಡ್ಗಿ, ನಾಗರಾಳ, ಬೇನೂರ ಹೀಗೆ ಹಲವು ಹಳ್ಳಿಯ ರೈತರು ತಮ್ಮ ಕಬ್ಬನ್ನು ಮಾರಿಕೊಂಡು ಈಗ ಹಣವಿಲ್ಲದೆ ಪರದಾಡ್ತಾ ಇದ್ದಾರೆ. ಇನ್ನು ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಕೇಳಿದರೆ ಸಕ್ಕರೆ ಕಾರ್ಖಾನೆಯವರು ಸರಿಯಾಗಿ ರೈತರಿಗೆ ಪರಿಹಾರ ನೀಡಿಲ್ಲ ಎಂಬ ಮಾಹಿತಿ ಇದೆ. ಆದಷ್ಟು ಬೇಗ ರೈತರ ಬಾಕಿ ಬಿಲ್ಲನ್ನು ನೀಡಲು ತಿಳಿಸುತ್ತೇನೆ ಎಂದರು.
ನಮ್ಮ ಜಿಲ್ಲೆಯಲ್ಲಿರೋ ಏನು ಸಕ್ಕರೆ ಕಾರ್ಖಾನೆಗಳಿದ್ದಾವೆ, ಅದು ಅವರು ಟೈಮ್ ಟೈಮ್ ಬೌಂಡಾಗಿ ಪೇಮೆಂಟ್ ಮಾಡಬೇಕಾಗಿದ್ದು ಸಕ್ಕರೆ ಕಾರ್ಖಾನೆಗಳ ಕರ್ತವ್ಯನೂ ಹೌದು, ಅವ್ರು ಮಾಡಲೇಬೇಕು. ಈ ನಿಟ್ಟಿನಲ್ಲಿ ನಮಗೆ ನಿನ್ನೆ ನಾನು ಒಂದು ಸು ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂಗೆ ಅವರ ಎಮ್ ಡಿಗೆ ನಾನು ನಿರ್ದೇಶನ ಕೊಟ್ಟಿದ್ದೀನಿ. ನೀವು ಏನು ಟೈಮ್ಲೈನ್ ಮಾಡ್ತೀರಿ, ಈಗ ಎಷ್ಟು ಪೇಮೆಂಟ್ ಮಾಡಿದ್ದೀರಿ, ಇನ್ನೂ ಎಷ್ಟು ಮಾಡಬೇಕು, ಎಷ್ಟು ದಿನದಲ್ಲಿ ಮಾಡ್ತೀರಿ ಅನ್ನೋದ್ರ ಬಗ್ಗೆ ನಮಗೆ ಕಟ್ಟು ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಮತ್ತು ನೀವು ರೈತರಿಗೇನೂ ಸಹಿತ ಅದೇ ರೀತಿ ಯಾವ ಇದರಲ್ಲಿ ನೀವು ಸಂಪೂರ್ಣವಾದ ಬಿಲ್ ಪೇಮೆಂಟ್ ಮಾಡಬೇಕು ಅನ್ನೋದನ್ನು ನೀವು ತಿಳಿಸ್ಬೇಕಂತ ಹೇಳಿದ್ದೀನಿ. ನಾನು ಈಗೇನು ನೀವು ಗಮನಕ್ಕೆ ತಂದಿರಿ ಇದ್ರ ಬಗ್ಗೆನೂ ನಾನು ಅವರಿಗೆ ಇಮಿಡಿಯೇಟಾಗಿ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಿ ನಾವು ರೈತರಿಗೆ ಪಾವತಿ ಮಾಡಬೇಕಾದದನ್ನು ಪಾವತಿ ಮಾಡೋಕ್ಕೆ ನಿರ್ದೇಶನ ನೀಡ್ತೀನಿ.
ಅವರೆಲ್ಲ ನಿತ್ಯ ಕೂಲಿನಾಲಿ ಮಾಡಿ ಜೀವನ ಮಾಡುವ ಸಮುದಾಯದವರು. ಆದರೆ ಜಿಲ್ಲೆಯಲ್ಲಿ ಬರಗಾಲವಿರದ ಕಾರಣ ಎಲ್ಲಿ ಕೆಲಸವಿಲ್ಲದೆ ನೆರೆಯ ರಾಜ್ಯಕ್ಕೆ ಗುಳೆ ಹೋಗಿ ಜೀವನ ಮಾಡುವ ಅನಿವಾರ್ಯತೆ ಉಳ್ಳವರು. ಗೂಳೆ ಹೋದರೆ ಮಾತ್ರ ಹೊಟ್ಟೆಗೆ ಹಿಟ್ಟು, ಇಲ್ಲದಿದ್ದರೆ ಉಪವಾಸವೇ ಗತಿ ಎಂಬ ಸ್ಥಿತಿ ಅವರದ್ದು. ಆದರೆ ಈ ಜನರು ಕಳೆದ ಒಂದು ವರ್ಷಗಳಿಂದ ಗುಳೆ ಹೋಗಿಲ್ಲ. ಗೂಳೆಗೆ ಹೋದರೆ ಮಾತ್ರ ಜೀವನ ನಡೆಸುವ ಸ್ಥಿತಿಯಲ್ಲಿರುವ ಇವರೆಲ್ಲ ಆಶ್ರಯ ಮನೆಗಳ ಕಾರಣದಿಂದ ಗೂಳೆ ಹೋಗದೆ ಗ್ರಾಮದಲ್ಲೇ ಉಳಿದುಕೊಂಡಿದ್ದಾರೆ. ಕಾರಣ ಇವರಿಗೆ ಇರಲು ಒಂದು ಸೂರು ಸಿಗುತ್ತದೆ ಎಂಬ ಆಸೆಯಿಂದ. ಆದರೆ ಈಗ ಇವರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಇತ್ತ ಸೂರು ಇಲ್ಲ, ಅತ್ತ ಕೆಲಸವೂ ಇಲ್ಲದಂತಹ ಸ್ಥಿತಿಯಿಂದ ರೋಸಿ ಹೋಗಿ ಇಂದು ಇವರೆಲ್ಲ ಜಿಲ್ಲಾ ಪಂಚಾಯತ್ ಸಿಇಒ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಬರನಾಡು Vijayapura ಜಿಲ್ಲೆಯಲ್ಲಿ ಗೂಳೆ ಹೋಗುವುದು ಪದ್ಧತಿಯಾಗಿದೆ. ಕಾರಣ ಸತತ ಬರಗಾಲದ ಹಿನ್ನೆಲೆ ಇಲ್ಲಿ ಕೆಲಸ ಸಿಗದೆ ಬಡವರು ಅನಿವಾರ್ಯವಾಗಿ ನೆರೆಯ ಗೋವಾ, ಮಹಾರಾಷ್ಟ್ರ ರಾಜ್ಯಗಳತ್ತ ಗೂಳೆ ಹೋಗ್ತಾ ಇದ್ದಾರೆ. ಮಕ್ಕಳು, ವೃದ್ಧರನ್ನು ಮಾತ್ರ ಮನೆಯಲ್ಲಿ ಬಿಟ್ಟು ಬಹುತೇಕ ಮನೆಯ ಸದಸ್ಯರೆಲ್ಲ ಗುಳೆ ಹೋಗುವುದು ಇಲ್ಲಿ ಅನಿವಾರ್ಯ. ಹಾಗೆಯೇ ಬಂಜಾರ ಸಮುದಾಯದ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಗೂಳೆಗೆ ತೆರಳುತ್ತಾರೆ. ಇವರಿಗೆ ಸ್ವಂತ ಜಮೀನಿಲ್ಲದ ಕಾರಣ ಕೂಲಿನಾಲಿ ಮಾಡಿಕೊಂಡು ಜೀವನ ಮಾಡುತ್ತಿದ್ದಾರೆ. ಆದರೆ ಕಳೆದ ಒಂದೂವರೆ ವರ್ಷದಿಂದ Vijayapura ತಾಲೂಕಿನ ಅಲಿಯಾಬಾದ್ ತಾಂಡದ ಜನರು ಗೂಳಿಗೆ ತೆರಳಿಲ್ಲ. ಅರೆ, ಇಲ್ಲಿ ಇವರೆಲ್ಲರಿಗೂ ಕೆಲಸ ಸಿಕ್ಕಿದೆಯಾ ಎಂದು ನೀವೆಲ್ಲ ಅಂದುಕೊಂಡ್ರೆ ಅದು ಖಂಡಿತ ತಪ್ಪು. ಅತ್ತ ಗೂಳಿಗೂ ತೆರಳದೆ ಇಲ್ಲ ಕೆಲಸವಿಲ್ಲದೆ ಕಷ್ಟದಲ್ಲಿ ಒಂದೂವರೆ ವರ್ಷದಿಂದ ಕಾಲ ಕಳೆಯುತ್ತಿರುವುದು ಮನೆಗಾಗಿ. ಅಲಿಯಾಬಾದ್ ತಾಂಡಗಳ ಜನರಿಗೆ ಸರ್ಕಾರದಿಂದ ಎರಡ್ ಸಾವಿರ ಹದಿನೇಳು ಹಾಗೂ ಹದಿನೆಂಟರ ಸಾಲಿನ ಅಂಬೇಡ್ಕರ್ ವಸತಿ ನಿಗಮದಿಂದ ಇನ್ನೂರ ನಲವತ್ತು ಮನೆಗಳು ಮಂಜೂರಾಗಿದ್ದವು. ಗ್ರಾಮ ಸಭೆಯಲ್ಲಿ ಫಲಾನುಭವಿಗಳ ಆಯ್ಕೆ ಮಾಡಲಾಗಿತ್ತು. ಫಲಾನುಭವಿಗಳ ಸ್ವಾಮಿತ್ವವನ್ನು ಸರ್ಕಾರದ ಧನ ಸಹಾಯದೊಂದಿಗೆ ಮನೆಗಳ ನಿರ್ಮಾಣ ಮಾಡಲು ನಿರ್ಧಾರವಾಗಿತ್ತು. ಈ ನಿಟ್ಟಿನಲ್ಲಿ ಎರಡುನೂರ ನಲವತ್ತು ಕುಟುಂಬಗಳು ಸಾಲ ಸೋಲ ಮಾಡಿ ತಮ್ಮ ಪಾಲಿನ ಹಣವನ್ನು ಕಟ್ಟಿದ್ರು. ಬಳಿಕ ಫಲಾನುಭವಿಗಳ ಲಾಗಿನ್ ಹಾಗೂ ಮೊದಲ ಹಂತದ ಜಿಪಿಎಸ್ ಕೂಡ ಮಾಡಲಾಗಿತ್ತು. ಮನೆಗಳಿಗೆ ಪಾಯ ತೋಡುವುದರಿಂದ ಹಿಡಿದು ಬಾಗಿಲ ಹಚ್ಚುವವರೆಗೂ ಮೊದಲ ಹಂತದ ಕಾಮಗಾರಿ ನಿರ್ಮಾಣವಾಗಿತ್ತು. ಬಳಿಕ ಮುಂದಿನ ನಿರ್ಮಾಣ ಕಾರ್ಯಕ್ಕೆ ತಡೆ ಬಿದ್ದಿದೆ. ಕಾರಣ ಫಲಾನುಭವಿಗಳ ಆಯ್ಕೆಯಲ್ಲಿ ಭ್ರಷ್ಟಾಚಾರವಾಗಿದೆ. ಅರ್ಹ ಫಲಾನುಭವಿಗಳಿಗೆ ಮನೆ ನೀಡಿಲ್ಲವೆಂಬ ದೂರು ಅಂಬೇಡ್ಕರ್ ವಸತಿ ನಿಗಮಕ್ಕೆ ಸಲ್ಲಿಕೆಯಾದ ಕಾರಣ ಎರಡುನೂರ ನಲವತ್ತು ಮನೆಗಳ ನಿರ್ಮಾಣ ಕಾರ್ಯಕ್ಕೆ ತಡೆ ಹಾಕಿ ಇಡೀ ಜಿಪಿಎಸ್ ಪ್ರಕ್ರಿಯೆಯಲ್ಲಿ ಲಾಗಿನ್ ಪ್ರಕ್ರಿಯೆಯಲ್ಲಿ ನಿಗಮ ಸೀಸ್ ಮಾಡಿದೆ. ಮನೆಗಳ ನಿರ್ಮಾಣಕ್ಕಾಗಿ ಇದ್ದ ಗುಡಿಸಲುಗಳನ್ನು ನಿರ್ನಾಮ ಮಾಡಿ ಮನೆಗಾಗಿ ಸಾಲ ಸೋಲ ಮಾಡಿ ಜನರಿಗೆ ವಾಸ ಮಾಡಲು ಗುಡಿಸಲು ಇಲ್ಲ.
ಮನೆಯೂ ಇಲ್ಲ. ಜೊತೆಗೆ ಸಾಲಗಾರರ ಕಿರುಕುಳ ಆರಂಭವಾಗಿದೆ. ಇದೇ ಕಾರಣಕ್ಕಾಗಿ ಇಂದು ಅಲಿಯಾಬಾದ್ ತಾಂಡಾ ಜನರು ಜಿಲ್ಲಾ ಪಂಚಾಯತ್ ಸಿಇಒ ಕಚೇರಿಗೆ ಮುತ್ತಿಗೆ ಹಾಕಿ ನ್ಯಾಯಕ್ಕಾಗಿ ಒತ್ತಾಯಿಸಿದರು.
ನಮ್ಗೆ ಮನೆ ಬರ್ತೀವಿ ಅದ್ ಕೇಸಿ ನಮ್ಮ ಝೋಪಡಿ ಇದ್ದಿದ್ದು ಝೋಪಡಿ ಬೀಳಿಸಿ ಬೀಳಿಸಿ ಕೇಸಿ ನಾವು ಹಿಂಗೆ ಕೂತೀವಿ ಬಿಸಿಲಾಗೆ. ನಮ್ಗೆ ಮನೆ ಇಲ್ಲ, ಏನೂ ಇಲ್ಲ. ನಮ್ಮ ದುಡ್ಡು ಯಾರು ಬಂದು ಮಾಡ್ಯಾರ ಅಷ್ಟು ನಮ್ಗೆ ದಯವಿಟ್ಟು ನಮ್ಮ ದುಡ್ಡಿಗೆ ನಮ್ಗೆ ಸಹಾಯ ಮಾಡಿರಿ. ಹಾಂ, ನಾವು ಬಡವ್ರ ಮಂದಿ ಮಲ್ಲಿ ಮಾರಾಟ ದುಡಿಲಾಕ ಹೋಗ್ತೀವಿ, ನೀರಿಲ್ಲ ಏನೂ ಇಲ್ಲ. ಮಾರಾಟ ದುಡಿದ ಕೇಸಿ ಬಂದು ತಿಂತೀವಿ. ನಮ್ಮ ಹೊಲ ಇಲ್ಲ, ಮನೆ ಇಲ್ಲ, ನಿಮ್ಮ ಸಹಾಯ ಬೇಕು ಅಂತ ಕೇಸಿ ನಾವು ಸಹಾಯ ಸಲುವಾಗಿ ಇಲ್ರಿ.
ಈಗ ಅದೇ ಮನೆ ಕಟ್ಟಿಸ್ಕೊಟ್ರಲ್ಲ ನಿಮ್ಗೆ?
ಸಾ ಇಟ್ಟಿಟ್ಟು ಒಂದು ಬಾಕಲು ತಾಕ ಮನೆ ಬಂದಾದ್ರಿ, ನಮ್ಗೆ ಒಂದು ರೂಪಾಯಿ ಇಲ್ಲ, ರೊಕ್ಕ ಇಲ್ಲ.
ಏನಂತಾರೆ ಕೇಳಿದ್ರೆ?
ಕೇಳಿದ್ರೆ ಬರ್ತಾ ನಾಳೆಗೆ ನಾಡದ್ ಬರ್ತಾರ ಅಂತ ಕೇಸಿ ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ಯಾರ.
ಎಷ್ಟು ತಿಂಗಳ?
ಇದು ಒಂದು ವರ್ಷ ಆಯಿತು ಸರ್, ಒಂದು ವರ್ಷ ಆಯಿತು. ಮನಿನ ಬಿಲ್ ಇಲ್ಲ, ಏನೂ ಇಲ್ಲ.
ನೀವು ನಿಮ್ಗೆ ತೊಂದರೆ ಆಗ್ಯದ ಈಗ?
ಹಾಂ, ತೊಂದ್ರೆ ಆಗದ್ ನಾವು ಮಾರಾಟ ಹೋಗ್ಬಿಟ್ಟಿವಿ. ಈಗ ನಮ್ಗೆ ಮನೆ ಬರಬೇಕು ಅಂತ ಕೇಸಿ ಹೇಳಾರ ನಾವು ಮಾರಾಟದಿಂದ ಬಂದೀವಿ.
ಇನ್ನು ಅಲಿಯಾಬಾದ್ ತಾಂಡಾದ ಜನರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಕಾಸ್ ಸುರಳೋಕರ್ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಸುದ್ದಿ ತಿಳಿಸಿ ನಾಗಠಾಣ ಕ್ಷೇತ್ರದ ಶಾಸಕ ದೇವಾನಂದ ಚೌಹಾಣ್ ಸ್ಥಳಕ್ಕೆ ಆಗಮಿಸಿದರು. ಜಿಲ್ಲಾ ಪಂಚಾಯತ್ ಸಿಇಒ ತಾಂಡಾದ ಜನರಿಗಾಗಿ ಸಮಸ್ಯೆಗಳನ್ನು ವಿವರಿಸಿದರು. ಮನೆಗಳ ಆಸೆಯಿಂದ ಇದ್ದ ಗುಡಿಸಲು ಕೆಡವಿದ್ದಾರೆ. ಸಾಲ ಮಾಡಿ ಮನೆಗಳ ನಿರ್ಮಾಣಕ್ಕಾಗಿ ಕೂಲಿ ಕೆಲಸ ಬಿಟ್ಟು ವರ್ಷದಿಂದ ಕಾಯುತ್ತಿದ್ದಾರೆ. ಇವರಿಗೆ ಶೀಘ್ರ ನ್ಯಾಯ ನೀಡಬೇಕೆಂದು ಒತ್ತಾಯಿಸಿದರು. ಈ ಕುರಿತು ಮಾಹಿತಿ ನೀಡಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಕಾಸ್ ಸುರಳಾಕರ್, ಎರಡ್ ಸಾವಿರ ಹದಿನೇಳು ಹಾಗೂ ಹದಿನೆಂಟರ ಸಾಲಿನಲ್ಲಿ ಅಲಿಯಾಬಾದ್ ತಾಂಡಾದ ಜನರಿಗೆ ಅಂಬೇಡ್ಕರ್ ವಸತಿ ಯೋಜನೆಯ ಅಡಿ ಎರಡ್ನೂರ ನಲವತ್ತು ಮನೆಗಳ ನಿರ್ಮಾಣ ಮಂಜೂರಾತಿ ಸಿಕ್ಕಿತ್ತು. ಎಲ್ಲಾ ಪ್ರಕ್ರಿಯೆಗಳು ಆರಂಭವಾಗಿದ್ದು, ಆದರೆ ಯೋಜನೆಯಲ್ಲಿ ಭ್ರಷ್ಟಾಚಾರವಾಗಿದೆ ಎಂಬ ದೂರು ನಿಗಮಕ್ಕೆ ಸಲ್ಲಿಕೆಯಾದ ಕಾರಣ ಅಂಬೇಡ್ಕರ್ ವಸತಿ ನಿಗಮದಿಂದಲೇ ಯೋಜನೆಗೆ ತಡೆ ಹಾಕಿದ್ದಾರೆ. ಈ ನಿಟ್ಟಿನಲ್ಲಿ ಸಂಪೂರ್ಣ ತನಿಖೆ ನಡೆಸಿ ವರದಿ ನೀಡಲು ನಿಗಮ ಆದೇಶ ಮಾಡಿದರೆ ಸ್ಥಳೀಯ ಅಧಿಕಾರಿಗಳ ತಂಡ ರಚನೆ ಮಾಡಿ ತನಿಖೆ ನಡೆಸಲಾಗುವುದು. ಮುಂದಿನ ವಾರದಲ್ಲಿ ತನಿಖಾ ವರದಿಯನ್ನು ಅಂಬೇಡ್ಕರ್ ವಸತಿ ನಿಗಮಕ್ಕೆ ಸಲ್ಲಿಸಲಾಗುತ್ತದೆ. ನಂತರ ನಿಗಮದ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಸಿಇಒ ಹೇಳಿದ್ದಾರೆ.
ತಮಗೆ ಗೊತ್ತಿದ್ದಂಗೆ ಈ ಅಲಿಯಾಬಾದ್ ಗ್ರಾಮ ಪಂಚಾಯತಿದು ಅಂಬೇಡ್ಕರ್ ವಸತಿ ನಿಗಮದು ಎರಡು ಸಾವಿರ ಹದಿನೇಳು ಹದಿನೆಂಟರದು ಮನೆಗಳದು ಸಿಲೆಕ್ಷನ್ ಆಗಿ ನಿಗ ನಿಗಮಕ್ಕೆ ಹೋಗಿ ನಿಗಮಕ್ಕೆ ಹೋಗಿ ಯಾರೊಬ್ಬರು ಕಂಪ್ಲೇಂಟ್ ಮಾಡಿರೋದ್ರಿಂದ ನಿಗಮದಿಂದನೇ ಅದು ಬ್ಲಾಕ್ ಮಾಡಿ ನಮಗೆ ಎನ್ಕ್ವೈರಿ ಮಾಡ್ಕೊಂಡು ರಿಪೋರ್ಟ್ ಸಬ್ಮಿಟ್ ಮಾಡೋಕ್ಕೆ ಡಿಸೆಂಬರ್ ತಿಂಗಳಲ್ಲಿ ಇನ್ಸ್ಟ್ರಕ್ಷನ್ ಬಂದಿತ್ತು. ಅದರ ಪ್ರಕಾರ ನಾವು ಜನವರಿ ತಿಂಗಳಲ್ಲಿ ಎನ್ಕ್ವೈರಿದು ನಮ್ಮ ತಂಡ ರಚಿಸಿ ಆ ತಂಡದೇ ತಂಡಕ್ಕೆ ಇನ್ಸ್ಪೆಕ್ಷನ್ ಮಾಡೋಕ್ಕೆ ಹೇಳಿದ್ದೀವಿ. ಆ ತಂಡದಲ್ಲಿ ನಾಲ್ಕೈದು ಗ್ರಾಮ ಪಂಚಾಯತಿದು ಪಿ ಡಿ ಒಸು, ಡಿಸ್ಟ್ರಿಕ್ಟ್ ಲೆವೆಲ್ ಒಬ್ಬರು ಆಫೀಸರು, ತಾಲೂಕಾ ಪಂಚಾಯತ್ ಒಬ್ಬರು ಆಫೀಸರು, ಅವರಿಗೆ ಹಾಕಿ ಅವ್ರದ್ದು ರಿಪೋರ್ಟ್ ತೊಗೊಳ್ತಿದ್ದೀವಿ. ಅವ್ರ ರಿಪೋರ್ಟ್ ಸಬ್ಮಿಟ್ ಮಾಡಿದ ಕೂಡಲೇ ಆ ರಿಪೋರ್ಟ್ ಆಧಾರದ ಮೇಲೆ ಅದೇನು ಅನ್ಬ್ಲಾಕ್ ಮಾಡಬೇಕನ್ನ, ಅವ್ರ ಕೆಲವೊಂದು ಬೆನಿಫಿಷರಿ ಕ್ಯಾನ್ಸಲ್ ಮಾಡಬೇಕನ್ನ ಅದ್ರ ಮೇಲೆ ತೀರ್ಮಾನ ತೊಗೊಳ್ತೀವಿ.
ನಾನು ರಿಪೋರ್ಟೇ ಸಬ್ಮಿಟ್ ಆಗಿಲ್ಲ, ಇನ್ನು ರಿಪೋರ್ಟ್ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀವಿ. ರಿಪೋರ್ಟ್ ಕಂಪ್ಲೀಷನ್ ಹಂತಕ್ಕೆ ಬಂದಿದೆ. ಅವರು ತ್ರೀ ಫೋರ್ ಡೇಸ್ನಲ್ಲಿ ರಿಪೋರ್ಟ್ ಕೊಡ್ತಾರೆ. ಆ ಆಧಾರದ ಮೇಲೆ ತೀರ್ಮಾನ ತೊಗೊಳ್ತೀವಿ.
ಒಟ್ಟಾರೆ ಮನೆಗಳ ಕನಸು ಕಂಡಿದ್ದ ಬಂಜಾರಾ ಸಮುದಾಯದ ಜನರಿಗೆ ಇದೀಗ ಮನೆಯೂ ಇಲ್ಲ, ನೆರಳೂ ಇಲ್ಲ ಎಂಬಂತಾಗಿದೆ. ಮನೆಗಳ ಆಸೆಯಿಂದ ನೆರಳಾಗಿದ್ದ ಗುಡಿಸಲು ಹೋಯಿತು. ಮನೆಗಳು ನಿರ್ಮಾಣವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನೆ ನಿರ್ಮಾಣಕ್ಕಾಗಿ ದುಡಿಯಲು ಅನ್ಯ ರಾಜ್ಯಗಳತ್ತ ಗುಳಿಯೂ ಹೋಗಿಲ್ಲ. ಇಲ್ಲಿಯೂ ಬರಗಾಲದಿಂದ ಕೆಲಸವಿಲ್ಲ. ಜೀವನ ನಡೆಸುವುದೇ ದುಸ್ತರವಾಗಿದೆ. ಕೂಡಲೇ ಸರ್ಕಾರ ನಮ್ಮತ್ತ ಗಮನ ಹರಿಸಬೇಕೆಂದು ಅಲಿಯಾಬಾದ್ ತಾಂಡದ ಜನರು ಒತ್ತಾಯಿಸಿದ್ದಾರೆ. Vijayapura ಜಿಲ್ಲೆಯೆಲ್ಲೆಡೆ ರಂಗಪಂಚಮಿ ಅತಿ ವಿಜೃಂಭಣೆಯಿಂದ ಆಚರಣೆ ಹಾಗೂ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಇಂದು ರಂಗಪಂಚಮಿ ಬಣ್ಣದೋಕುಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಗರದ ವಿವಿಧ ಬಡಾವಣೆಗಳಲ್ಲಿ ಓಕುಳಿ ಆಟವಾಡಿ ಸಂಭ್ರಮಿಸಿದರು. ನಗರದ ಹಲವು ಕಡೆ ಸಾಮೂಹಿಕ ಬಣ್ಣ ಆಚರಣೆ ಜೊತೆ ಡಿಜೆ ಹಾಡಿಗೆ ಸ್ಟೆಪ್ ಹಾಕಿ ಯುವಕರು ಸಖತ್ ಎಂಜಾಯ್ ಮಾಡಿದ್ರು. ನಗರಾದ್ಯಂತ ಹೋಳಿ ಸಂಭ್ರಮ ಕಳೆಗಟ್ಟಿದೆ. ಚಿಕ್ಕ ಚಿಕ್ಕ ಮಕ್ಕಳು ಬಣ್ಣ ಎರಚಿಕೊಂಡು ಸಂಭ್ರಮ ಮಾಡಿದ್ರು. ಇನ್ನು ಹೋಳಿ ಹಬ್ಬದಂದು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದು, ಇಂದು ನಗರಾದ್ಯಂತ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಅವಳಿ ನಗರದ ಮಧ್ಯೆ ಸಂಚರಿಸುವ ಬಿಎಸ್ಆರ್ಟಿಸಿ ಬಸ್ ಸಂಚಾರ ರದ್ದುಗೊಳಿಸಲಾಗಿದೆ. ಒತ್ತಾಯಪೂರ್ವಕ ಬಣ್ಣ ಹಚ್ಚುವುದು ಹಾಗೂ ಬಲವಂತವಾಗಿ ವಾಹನ ನಿಲ್ಲಿಸುವಂತೆಯೇ ಸಂಗ್ರಹಿಸುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ಪೊಲೀಸ್ ಇಲಾಖೆ ಎಚ್ಚರಿಕೆ ನೀಡಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎಸ್ಎಸ್ಎಲ್ಸಿ ಪರೀಕ್ಷೆಯ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಇಂದು ಮೊರಟಗಿ ಗ್ರಾಮದ ಕಲ್ಪವೃಕ್ಷದ ಶಿಕ್ಷಣ ಸಂಸ್ಥೆಯಲ್ಲಿ. ಬಾಕಿ ಬಿಲ್ಲನ್ನು ನೀಡಿಲ್ಲ, ಬಿಲ್ಲು ಕೇಳಲು ಫ್ಯಾಕ್ಟರಿಗೆ ಹೋದರೆ ನಮ್ಮ ಕತೆ ಕೇಳುವವರೇ ಇಲ್ಲ. ಅಂಬೇಡ್ಕರ್ ವಸತಿ ನಿಗಮ ಯೋಜನೆಯ ಮನೆಗಳ ಬಿಲ್ಗಳಿಲ್ಲದೆ ಪರದಾಟ, ನ್ಯಾಯಕ್ಕಾಗಿ ಆಗ್ರಹಿಸಿ ಸಿ.ಇ.ಒ ಮೊರೆ ಹೋದ ಶಾಸಕ ದೇವಾನಂದ್ ಚೌಹಾಣ್. ಇಂದು ರಂಗಪಂಚಮಿ ಬಣ್ಣದೋಕುಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮತ್ತೆ ಎಫ್ಎಂ ವಾಹಿನಿಯ ಮರುವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.